ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಅವರೆಲ್ಲ ಮೊದಲು ಹೋಗಿದ್ದೆ ಧರ್ಮಸ್ಥಳದ ಮಂಜುನಾಥೇಶ್ವರನ ಸನ್ನಿಧಿಗೆ. ಋತ್ವಿ ಅತಿಯಾಗಿ ನಂಬುವ ದೇವನವ. ಬೇಸರವಾದಾಗ ದೇವರನ್ನು ನಂಬಲ್ಲ ಎಂದರೂ ಮಾತು ಮಾತಿಗೂ ನೂರಾರು ಬಾರಿ ಅಯ್ಯೋ ಮಂಜುನಾಥ ಎನ್ನುವ ಹುಡುಗಿ ರಕ್ತಸಿಕ್ತವಾಗಿದ್ದ ಋಷ್ಣ ಕಂಡೊಡನೆ ಅಲ್ಲಿಯೇ ಮನದಲ್ಲಿ ಮಂಜುನಾಥನನ್ನು ಬೇಡಿದ್ದಳು. ಮೊದಲು ಎಲ್ಲರೂ ನದಿಯಲ್ಲಿ ಮುಳುಗು ಹಾಕಿ ಶುಭ್ರವಾದ ಬಳಿಕ ಫರ್ಹಾನ್ ಮತ್ತು ಲೋಹಿತ್ ನಾವು ಆಡಳಿತ ಮಂಡಳಿಯಲ್ಲಿ ಮಾತನಾಡುತ್ತೇವೆ, ಸರತಿ ಸಾಲಿನಲ್ಲಿ ಹೋಗೋದು ಬೇಡ, VIP ಸಾಲಿನಲ್ಲಿ ಹೋಗೋಣ ಎಂದಾಗ ರುಷ್ ಮತ್ತು ಕುಟುಂಬವನ್ನು ಮಾತ್ರ ಕಳುಹಿಸುವ ಋತ್ವಿ ಇಷ್ಟದ ಜೊತೆಗೆ ಕಷ್ಟಪಟ್ಟು ದೇವರ ದರ್ಶನ ಪಡೆಯಲೇಬೇಕು ಅಂತಾರೆ. ಯಾವುದನ್ನೇ ಆಗಲಿ ಕಷ್ಟಪಟ್ಟು ಪಡೆದಾಗಲೇ ಅದಕ್ಕೊಂದು ಬೆಲೆ ಮತ್ತು ಸಾರ್ಥಕ್ಯ ಭಾವ ಎನ್ನುತ್ತಾ ತಾನೊಬ್ಬಳೇ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ರುಷ್ನ ಹೆಸರಿನಲ್ಲಿ ದವಸ ಧಾನ್ಯವನ್ನು ದಾನ ಕೊಡಿಸುತ್ತಾಳೆ. ದೇವಳದ ಪ್ರಸಾದವನ್ನು ಕಣ್ಣಿಗೊತ್ತಿ ಮೊದಲು ಅವನಿಗೆ ತುತ್ತಿಟ್ಟು ಅಲ್ಲಿಂದ ಹೊರಡುವ ಮುನ್ನ, ಮಂಜುನಾಥ, ಕೊನೆಗೂ ನನಗೆ ಮೋಸವನ್ನು ಮಾಡಿಬಿಟ್ಟೆ ಅಲ್ವಾ? ಈ ಜನ್ಮದಲ್ಲಿ ತಾಯಂತೂ ಆಗಲ್ಲ, ಕೊನೆ ಪಕ್ಷ ಗಂಡನ ಪ್ರೀತಿಯ ಜೊತೆಗೆ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿ ನನ್ನ ಗಂಡನ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡು ಎಂದು ಬೇಡಿಕೊಳ್ಳುತ್ತಾಳೆ ಋತ್ವಿ. ನಂತರ ಅವರೆಲ್ಲ ಹೋಗಿದ್ದು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ. ಅಲ್ಲೂ ಪೂಜೆಯ ನಂತರ ಸಂತಾನ ಭಾಗ್ಯಕ್ಕಾಗಿ ನಿನ್ನೆದುರು ಸೆರಗೊಡ್ಡಿ ಬೇಡಬೇಕು ಅಂದ್ಕೊಂಡಿದ್ದೆ, ಅದಂತೂ ಸಾಧ್ಯವಿಲ್ಲ, ಕೊನೆಯ ಪಕ್ಷ ನನ್ನ ಗಂಡನಿಗೆ ಒಳಿತು ಮಾಡು ದೇವ್ರೇ ಎಂದು ಬೇಡಿಕೊಂಡು ಅಲ್ಲಿಯೂ ರುಷ್ ಕೈಯಿಂದ ದಾನ ಕೊಡಿಸುತ್ತಾಳೆ ಋತ್ವಿ. ಆಗ ಲೋಹಿತ್, ಲೋ ಮಗ, ನನಗೆ ಈ ರೀತಿ ದೇವಸ್ಥಾನಕ್ಕೆ ದಾನ ಕೊಡೋದು ಇಷ್ಟ ಆಗಲ್ಲ ಕಣೋ. ಇನ್ಫ್ಯಾಕ್ಟ್ ನಾನು ದೇವರನ್ನೇ ನಂಬಲ್ಲ, ಏನೋ ನಿಮಗೆಲ್ಲ ಬೇಸರ ಆಗಬಾರ್ದು ಅಂತ ಬಂದಿದ್ದು ಅಷ್ಟೇ ಎಂದಾಗ ರುಷ್ನ ಬದಲು ಉತ್ತರಿಸುವ ಋತ್ವಿ, ನೀವೇನು ದೇವರಿಗೆ ದಾನ ಕೊಡೋದು ಬೇಕಿಲ್ಲ ಅಣ್ಣ, ಯಾಕಂದರೆ ದೇವರಿಗೆ ದಾನ ಕೊಡುವವನು ಇದುವರೆಗೂ ಹುಟ್ಟಿಲ್ಲ. ನಮ್ಮನ್ನೆಲ್ಲ ಸೃಷ್ಟಿ ಮಾಡಿದ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿಯೇ ದೇವರು. ಆ ಶಕ್ತಿಗೆ ಒಬ್ಬೊಬ್ಬರು ಒಂದೊಂದು ಹೆಸರಿಂದ ಕರೆಯುತ್ತಾರೆ ಅಷ್ಟೇ. ನಮಗೆ ಶಿವ, ನಿಮಗೆ ಏಸು, ಫರ್ಹಾನ್ ಅಣ್ಣನಿಗೆ ಅಲ್ಲಾಹು, ಇಷ್ಟೇ ವ್ಯತ್ಯಾಸ. ನಾವು ಇಲ್ಲಿ ಕೊಡುವ ದಾನದಿಂದ ನೂರಾರು ಜನರಿಗೆ ಊಟ ಹಾಕ್ತಾರೆ. ದೇವಾಲಯ ಅಂತ ಕಟ್ಟಿ ಎಷ್ಟೋ ನಿರ್ಗತಿಕರಿಗೆ ಆಶ್ರಯ ಕೊಟ್ಟಿದ್ದಾರೆ. ದೇವರನ್ನು ನಂಬಲ್ಲ ಅಂತೀರಲ್ಲ, ಟೆಕ್ನಾಲಜಿ ಎಷ್ಟೇ ಮುಂದುವರೆದರೂ, ವಿಜ್ಞಾನ ಎಷ್ಟೇ ಬೆಳೆದರೂ, ನಾವು ಚಂದ್ರಲೋಕಕ್ಕೆ ಹೋಗಿ ಬಂದರೂ ಸಾಯುವ ಕೊನೆ ಕ್ಷಣದಲ್ಲಿ ಡಾಕ್ಟರ್ ಹೇಳೋದು ನಮ್ಮ ಪ್ರಯತ್ನ ನಾವು ಮಾಡಿದ್ದಾಯ್ತು, ಇನ್ನೆಲ್ಲವೂ ದೇವರಿಗೆ ಬಿಟ್ಟಿದ್ದು ಅಂತ ಗೊತ್ತಾ? ನೀವು ನಂಬದೇ ಇದ್ದರೆ ಬೇಡ ಬಿಡಿ, ಬೇರೆಯವರ ಮೇಲೆ ನಿಮ್ಮ ಅನಿಸಿಕೆಗಳನ್ನು ಹೇರಲು ಬರಬೇಡಿ ಎಂದು ಒರಟಾಗಿಯೇ ನುಡಿದು ಹೋಗುತ್ತಾಳೆ. ಅವಳ ಮಾತಿಗೆ ಲೋಹಿತ್ ಪೆಚ್ಚಾದರೆ ಉಳಿದವರು ಅವಳು ಹೇಳಿದ್ದೇ ಸರಿ ಎನ್ನುತ್ತಾರೆ. ಅಂದು ಅಲ್ಲಿಯೇ ಉಳಿದು ಮಾರನೆಯ ದಿನ ಋತ್ವಿ ಹೇಳುವ ಕಡೆಗೆ ಗಾಡಿ ತಿರುಗಿಸುತ್ತಾರೆ.
ಲೇ ಇವಳೆ, ಇದು ಯಾವ ಊರೇ? ನಮಗ್ಯಾರಿಗೂ ಗೊತ್ತೇ ಇಲ್ಲ. ಇದ್ಯಾವುದೋ ಹಳ್ಳಿ ಥರ ಇದೆ. ಇಲ್ಲಿ ದೊಡ್ಡ ಟೆಂಪಲ್ ಇರೋದು ನನಗೇನೋ ಡೌಟ್ ಎನ್ನುತ್ತಿದ್ದ ರುಷ್ಗೆ, ಇಲ್ಲಿ ದೊಡ್ಡ ಟೆಂಪಲ್ ಇದೆ ಅಂತ ನಾನು ಹೇಳಿದ್ನಾ? ಈ ಹಳ್ಳಿಯ ಹೊರಗೊಂದು ಪುಟ್ಟ ಬೆಟ್ಟ, ಅದರ ಮೇಲೊಂದು ಪುಟ್ಟ ಗುಡಿ ಇದೆ. ಆದಿಶಕ್ತಿಯ ಗುಡಿ, ಹೆಂಗಳೆಯರಿಗೆ ಮುತ್ತೈದೆ ಭಾಗ್ಯ ಕೊಡುವ ತಾಯಿ. ನನ್ನ ಫ್ರೆಂಡ್ ವಿಭೀಷ ಇಲ್ವಾ, ಅವರ ಅಪ್ಪನಿಗೆ ಹೀಗೆ ಏನೋ ಸೀರಿಯಸ್ ಆಗಿ ಹುಷಾರಿಲ್ಲದಾಗ ಡಾಕ್ಟರ್ ಬದುಕಲ್ಲ ಅಂತ ಹೇಳಿ ಅವರ ಅಮ್ಮ ಈ ದೇವಿಯ ಹತ್ತಿರ ಹರಕೆ ಕಟ್ಟಿಕೊಂಡ ನಂತರ ಬದುಕಿದರು ಅಂತ ಹೇಳಿ ಹರಕೆ ತೀರಿಸಲು ಬಂದಾಗ ನಾನು ಕೂಡ ಅವರ ಜೊತೆ ಬಂದಿದ್ದೆ. ಆಗಲೇ ಇಲ್ಲಿನ ಕೆಲವರು ಹೇಳಿದ್ದು ಕೇಳಿದ್ದೆ, ಈ ದೇವಿ ತುಂಬ ಪವರ್ಫುಲ್ ಅಂತೆ, ಅದರಲ್ಲೂ ಮುತ್ತೈದೆ ಭಾಗ್ಯ ಕೊಡುವುದರಲ್ಲಿ ಎತ್ತಿದ ಕೈ ಅಂತ ಕೇಳ್ಪಟ್ಟೆ. ನಿನಗೆ ಆಕ್ಸಿಡೆಂಟ್ ಆಗಿದ್ದಾಗ ಡಾಕ್ಟರ್ ನೀನು ಬದುಕುವ ಸಾಧ್ಯತೆ ಇಲ್ಲ ಎಂದಾಗ ನಾನು ಅಲ್ಲೇ ಈ ದೇವಿಯನ್ನು ಮನಸ್ಸಲ್ಲೇ ನೆನೆದು ಹರಕೆ ಕಟ್ಟಿಕೊಂಡೆ. ಈಗ ಹರಕೆಯನ್ನು ನಾನೇ ತೀರಿಸ್ತೀನಿ, ನೀನು ದೇವರ ಹಾಗೆ ಸುಮ್ಮನಿದ್ದು ಬಿಡು ಸಾಕು. ಅದಕ್ಕೆ ಶುಕ್ರವಾರ ಕರ್ಕೊಂಡು ಬಂದಿದ್ದು ಎಂದು ಗದರುತ್ತಾಳೆ ಋತ್ವಿ. ಆಯಿತು ಬಿಡೆ ಇವಳೆ, ಹೊಡೆಯೋಕ್ಕೆ ಬರಬೇಡ ಎಂದು ಸುಮ್ಮನಾಗುತ್ತಾನೆ ರುಷ್. ತೀರಾ ಸಣ್ಣ ಗುಡಿ ಏನಲ್ಲ, ಸಾಕಷ್ಟು ಜನ ಸೇರಿದ್ರು. ಪೂಜೆ ಕೂಡ ತುಸು ಜೋರಾಗೆ ನಡೆಯುತ್ತಿತ್ತು. ಗಂಡಸರನ್ನು ಹೊರಗಡೆ ಇರಲು ಹೇಳಿ ನೀವಿ ಅಜ್ಜಿ ಮತ್ತು ದಾಮಿನಿಯನ್ನು ಕರೆದುಕೊಂಡು ಅರ್ಚಕರ ಬಳಿ ಹೋಗುವ ಋತ್ವಿ ತನ್ನ ಹರಕೆಯ ಬಗ್ಗೆ ಹೇಳಿ ಮಾಡಬೇಕಾದ ಕಾರ್ಯಗಳ ಬಗ್ಗೆ ವಿಚಾರಿಸಿ ರುಷ್ನನ್ನು ಕೂಡ ಕರೆಯುತ್ತಾಳೆ. ಅವನು ದೇವಸ್ಥಾನದಲ್ಲಿ ಹೆಂಗಸರು ಮಾಡುತ್ತಿದ್ದ ಉರುಳು ಸೇವೆ ನೋಡುತ್ತಾ, ಲೇ ಇವಳೆ, ನೀನು ಹೀಗೆಲ್ಲ ಮಾಡ್ತೀಯಾ? ಮಾಡಬೇಕು ಅನ್ನೋ ಐಡಿಯಾ ಇದ್ರೂ ನಿನ್ನ ತಲೆಯಿಂದ ತೆಗೆದುಬಿಡು. ಈ ಥರ ಚಪ್ಪಡಿ ಕಲ್ಲು ಒರಟು ಸಿಮೆಂಟ್ ನೆಲದ ಮೇಲೆ ನೀನು ಉರುಳೋದೆಲ್ಲ ಬೇಕಿಲ್ಲ, ಮೈಕೈ ನೋವು ಬರುತ್ತೆ ಎಂದು ಗಡುಸಾಗಿ ಹೇಳಿದಾಗ, ಶ್, ಒಳ್ಳೆಯ ಹುಡುಗರು ಬಾಯಿ ಮುಚ್ಕೊಂಡು ಬರ್ತಾರೆ, ನೀನೀಗ ಒಳ್ಳೆಯ ಹುಡುಗ ಅಲ್ವಾ, ಸುಮ್ಮನೆ ಬಾ ಅಷ್ಟೇ ಎಂದು ಅವನಿಗೆ ಜೋರು ಮಾಡಿ ಕರೆದುಕೊಂಡು ಹೋಗುತ್ತಾಳೆ ನಮ್ಮ ಋತ್ವಿ. ಅವಳನ್ನು ಗರ್ಭಗುಡಿಯ ಮುಂದೆ ಕೂರಿಸಿ ರುಷ್ನ ಕೈಗೆ 3 ಬಿಂದಿಗೆ ನೀರನ್ನು ಕೊಟ್ಟು ಸುರಿಯಲು ಹೇಳುತ್ತಾರೆ. ಲೇ ಇವಳೇ, ತಣ್ಣೀರು ಕಣೆ ಎಂದು ಒಳಗೊಳಗೆ ಬೇಸರ ಪಡುತ್ತಲೇ ನೀರು ಹಾಕುವ ರುಷ್ ಅರ್ಚಕರು ಹೇಳಿದಂತೆಯೇ ಅವಳಿಗೆ ಅರಿಶಿನ ಕುಂಕುಮ ಹಚ್ಚುತ್ತಾನೆ. ಬಳಿಕ ಋತ್ವಿ ಬೇರೆ ಹೆಂಗಸರ ಹಾಗೆ ಒದ್ದೆ ಬಟ್ಟೆಯಲ್ಲಿ ಉರುಳು ಸೇವೆ ಮಾಡಿದರೆ ಇವನ ಹುಬ್ಬು ಗಂಟಾಗಿ ಹೋಗಿತ್ತು. ಉಳಿದವರು ಅವಳು ಅವನ ಮೇಲಿಟ್ಟ ಪ್ರೀತಿಯ ಆಳವನ್ನು ಅಂದಾಜು ಮಾಡುವಲ್ಲಿ ಮಗ್ನರಾಗಿದ್ದರು. ಇವನಿಗೆ ಮಾತ್ರ ತನ್ನವಳು ಈ ರೀತಿ ಉರುಳು ಸೇವೆ ಮಾಡುತ್ತಿರುವುದು ಸಂಕಟವೇ ಸರಿ. ಬಳಿಕ ದೇವರಿಗೆ ಕೈ ಮುಗಿದು ರುಷ್ನ ತೂಕದ ಸಮನಾಗಿ ಅಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣನ್ನು ದಾನ ಮಾಡಿಸಿ ರುಷ್ನ ಹೆಸರಲ್ಲಿ ಅರ್ಚನೆ ಮಾಡಿಸಿ ಮಂಗಳಾರತಿ ಪಡೆದ ನಂತರ ತನ್ನ ತಾಳಿ ತೆಗೆದು ದೇವರ ಹುಂಡಿಗೆ ಹಾಕುತ್ತಾಳೆ ಋತ್ವಿ. ಆಗ ರುಷ್ ಮತ್ತು ಉಳಿದವರು ಗಾಬರಿಯಿಂದ ಏನು ಮಾಡಿದೆ ನೀನು ಎಂದಾಗ.
ಅರ್ಚಕರು, ಇದೇ ಇಲ್ಲಿಯ ಸಂಪ್ರದಾಯ ಮತ್ತು ಹರಕೆ. ಗಂಡನಿಗೆ ಬಂದೊದಗಿದ ಕಂಟಕ ಈ ರೀತಿಯಲ್ಲಿ ಕಳೆಯಿತು ಎನ್ನುವ ಸಂಕೇತವದು. ಈ ಹುಡುಗಿ ಈಗ ಪ್ರಸಾದ ಸ್ವೀಕರಿಸಿ ಮತ್ತೊಮ್ಮೆ ಮಿಂದು ಬಂದ ನಂತರ ದೇವಿಗೆ ಮಹಾಮಂಗಳಾರತಿ ಮಾಡುವಾಗ ಅವಳಿಗೆ ಎರಡನೇ ಬಾರಿ ಮಾಂಗಲ್ಯ ಧಾರಣೆ ಮಾಡಬೇಕು. ಆಗ ಅವಳು ದೀರ್ಘ ಸುಮಂಗಲಿ ಆಗಿರ್ತಾಳೆ ಎನ್ನುವುದು ಇಲ್ಲಿಯ ನಂಬಿಕೆ. ಹಾಗೆ ಎಷ್ಟೋ ಪವಾಡಗಳು ಇಲ್ಲಿ ನಡೆಯುತ್ತಿವೆ ಎನ್ನುತ್ತಾರೆ. ಅಂತೆಯೇ ಗರ್ಭಗುಡಿಯ ಮೆಟ್ಟಿಲ ಬಳಿ ಖಾಲಿ ನೆಲದ ಮೇಲೆ ಅಲ್ಲಿ ಸಿಗುವ ವಿಶೇಷ ಪ್ರಸಾದವನ್ನು ಸ್ವೀಕರಿಸಿದ ಋತ್ವಿ ಮತ್ತೊಮ್ಮೆ ತಣ್ಣೀರು ಹಾಕಿಸಿಕೊಂಡು ದೇವಾಲಯದ ಸಮಿತಿಯ ರೂಮಿನಲ್ಲಿ ಬಟ್ಟೆ ಬದಲಾಯಿಸಿ ಮತ್ತೊಮ್ಮೆ ದೇವರ ಮುಂದೆ ನಿಲ್ಲುತ್ತಾಳೆ. ಇದೆಲ್ಲವನ್ನು ನೋಡುತ್ತಿದ್ದ ರುಷ್ ಮಾತು ಮರೆತವನಾಗಿ ಹೋಗಿದ್ದ. ಈ ಒರಟು ಹುಡುಗಿ ತನಗಾಗಿ ಇಷ್ಟೆಲ್ಲ ಮಾಡ್ತಾ ಇರೋದು ಅವನಿಗೆ ಒಂದು ರೀತಿಯ ಸೋಜಿಗದ ಸಂಗತಿ. ಅವನಿಗೇನು ಗೊತ್ತು ಅವಳು ತನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾಳೆ ಎನ್ನುವ ವಿಚಾರ. ಈ ಕುಡುಕನಿಗೆ ಇನ್ನೂ ಪ್ರೀತಿಯ ಅನುಭವವೇ ಆಗಿಲ್ವಲ್ಲ. ದೇವರಿಗೆ ಮಹಾಮಂಗಳಾರತಿ ನಡೆಯುವಾಗ ರುಷ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಋತ್ವಿ, ಆವತ್ತೇನೋ ನೀನು ಯಾವುದೋ ಒತ್ತಡಕ್ಕೆ ಸಿಲುಕಿ ಹಠಕ್ಕೆ ನನಗೆ ತಾಳಿ ಕಟ್ಟಿದ್ದು ಅಲ್ವಾ? ಆದ್ರೀಗ ಯಾವ ಒತ್ತಡವೂ ಇಲ್ಲ ರುಷ್. ನಾನು ನಿಂಗೆ ಒಪ್ಪಿಗೆ ಇದ್ದರೆ ಮಾತ್ರ ಈ ತಾಳಿ ಕಟ್ಟು, ಇಲ್ಲವಾದರೆ ಪರವಾಗಿಲ್ಲ, ನಿನ್ನ ಹೆಸರಲ್ಲಿ ನಾನೇ ಕಟ್ಟಿಕೊಳ್ತೀನಿ ಎಂದಾಗ, ನೀನೇ ನನ್ನ ಹೆಂಡತಿ ಅಂತ ಆ ದೇವರ ಹತ್ತಿರ 100 ವರ್ಷದ ಅಗ್ರಿಮೆಂಟ್ ಮಾಡಿಸಿದ್ದೀನಿ ಕಣೆಯವಳೆ, ಅದಕ್ಕೆ ಯಾವ ಒತ್ತಡವೂ ಇಲ್ಲದೆ ಮನಸಾರೆ ಒಪ್ಪಿಯೇ ನಿಂಗೆ ತಾಳಿ ಕಟ್ಟುತ್ತೇನೆ ಎನ್ನುತ್ತಾನೆ ರುಷ್. ಮೊದಲ ಸಲ ಮದುವೆ ಆದಾಗ ನಾವಂತೂ ನಿಮ್ಮ ಮದುವೆಯನ್ನು ನೋಡೋದಕ್ಕೆ ಆಗಲಿಲ್ಲ, ಹಾಗೆ ಆಶೀರ್ವಾದ ಕೂಡ ಮಾಡಲಾಗಲಿಲ್ಲ. ಅದಕ್ಕೆ ಈಗಲಾದರೂ ನಿಮ್ಮ ಮದುವೆಯನ್ನು ಕಣ್ತುಂಬಿಕೊಳ್ಳುತ್ತೇವೆ ಮೊಮ್ಮಗನೇ, ಬೇಗ ಬೇಗ ತಾಳಿ ಕಟ್ಟು ಎನ್ನುತ್ತಾರೆ ದ್ವಾರಕನಾಥ್. ಹ್ಞೂ, ಮದುವೆ ಆದ ನಂತರ ಮೊದಲು ಮಾಡುವ ಕೆಲಸವೇ ಒಂದು ಖರಾಬಾಗಿರುವ ಓಲ್ಡೇಜ್ ಹೋಮ್ನ ಹುಡ್ಕೋದು. ಆಮೇಲೆ ನಿನ್ನನ್ನು ಆ ಮುದುಕಿಯನ್ನು ಇಬ್ಬರನ್ನು ಮನೆಯಿಂದ ಆಚೆಗೆ ಹಾಕಿ ಅಲ್ಲಿಗೆ ಸೇರಿಸೋದು ಎಂದು ಗಂಭೀರವಾಗಿ ಹೇಳಿ ಎಲ್ಲರನ್ನೂ ನಗಿಸುವ ರುಷ್ ಅರ್ಚಕರ ಕೈಯಿಂದ ಪಡೆದ ಅರಿಶಿನದ ದಾರದಲ್ಲಿ ಪೋಣಿಸಿದ ಚಿನ್ನದ ತಾಳಿಯನ್ನು ನೋಡುತ್ತಾ, ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ, ರಕ್ತ ಹೀರುವ ಪಿಶಾಚಿಯನ್ನು ಎರಡೆರಡು ಸಲ ಮದುವೆ ಆಗೋದು ಎಂದು ಮೆಲ್ಲಗೆ ಹೇಳಿದರೆ, ಈ ಜನ್ಮ ಪೂರ್ತಿ ನಿನ್ನ ರಕ್ತ ಹೀರೋದು ನಾನೇ ಅನ್ನೋದು ಫಿಕ್ಸ್ ಎಂದು ತಾನೂ ಸಹ ಮೆಲ್ಲಗೆ ನುಡಿದು ತಲೆ ತಗ್ಗಿಸುತ್ತಾಳೆ ಋತ್ವಿ. ಎಲ್ಲರ ಸಮ್ಮುಖದಲ್ಲಿ ಅವಳಿಗೆ ಮತ್ತೊಮ್ಮೆ ತಾಳಿ ಕಟ್ಟಿದ್ದ ರುಷ್ ಅವಳ ನೆತ್ತಿಗೆ ಚುಂಬಿಸಿ, ಕೊನೆಯವರೆಗೂ ನನ್ನ ಜೊತೆಯೇ ಇರ್ತೀಯಾ ಅಲ್ವೇನೆ ಇವಳೆ ಎಂದು ದುಗುಡದಲ್ಲಿ ಕೇಳಿದರೆ, ನಿನ್ನ ರಕ್ತ ಖಾಲಿ ಮಾಡಿಕೊಂಡು ಇದ್ದೇ ಇರ್ತೀನಿ ಬಿಡು ಎಂದು ಹಾಸ್ಯ ಮಾಡುತ್ತಾಳೆ ಋತ್ವಿ. ಇಬ್ಬರು ಅರ್ಚಕರ ಆಶೀರ್ವಾದ ಪಡೆಯಲು 48 ದಿನಗಳವರೆಗೂ ಈ ಅರಿಶಿನ ದಾರವನ್ನು ತೆಗೆಯುವ ಹಾಗಿಲ್ಲ. ಈ ದಾರವನ್ನು ಇಲ್ಲಿಗೆ ಬಂದು ತೆಗೆದು ಆ ಮರಕ್ಕೆ ಕಟ್ಟಿ ನಂತರ ಹೊಸ ಮಾಂಗಲ್ಯ ಸರವನ್ನು ಧರಿಸಬಹುದು ಎನ್ನುತ್ತಾರೆ ಅರ್ಚಕರು. ಅವರ ಮಾತಿಗೆ ಒಪ್ಪಿಗೆ ನೀಡಿ ಅವರಿಗೂ ದೇವರಿಗೂ ವಂದಿಸಿ ಎಲ್ಲ ಮನೆಯ ಕಡೆ ಹೊರಡುತ್ತಾರೆ.
ಹಿಂದೆ ತಿರುಗಿ ನೋಡಿ ನಿವಿ ಮತ್ತು ಫರ್ಹಾನ್ ನಿದ್ರೆ ಮಾಡ್ತಾ ಇರೋದನ್ನು ಖಾತ್ರಿಪಡಿಸಿಕೊಂಡ ರುಷ್, ಲೇ ಇವಳೇ, ಇವತ್ತು ಹೊಸದಾಗಿ ಮದುವೆ ಆದ್ವಿ ಅಲ್ವಾ, ಹಾಗಾದರೆ ಇವತ್ತೇ ನಮ್ಮ ಫಸ್ಟ್ ನೈಟಾ ಎಂದು ಮೆಲ್ಲಗೆ ಕೇಳಲು ಕಾರ್ ಡ್ರೈವ್ ಮಾಡುತ್ತಲೇ ಉರಿನೋಟ ಬೀರುವ ಋತ್ವಿ, ಯಾವಾಗ ನೋಡಿದ್ರೂ ಅಲ್ಲೇ ಇರು ನೀನು ಎಂದರೆ, ನಾನೇನು ತಪ್ಪಾಗಿ ಕೇಳಿಲ್ಲ ಕಣೆ ಪಿಶಾಚಿ, ಇರುವುದನ್ನೇ ಕೇಳಿದ್ದು. ನೀನೇ ಹೇಳು, ನಾವಿಬ್ಬರು ಪ್ರಾಪರಾಗಿ ಫಸ್ಟ್ ನೈಟ್ ಮಾಡಿಕೊಂಡಿದ್ದೀವಾ? ಅದೇ ಮಲ್ಲಿಗೆ ಹೂವಲ್ಲಿ ಮಂಚವನ್ನು ಅಲಂಕಾರ ಮಾಡಿ ನೀನು ನನಗೆ ಹಾಲು ತಂದು ಕೊಡೋದು, ನಾವು ಅರ್ಧರ್ಧ ಕುಡಿಯೋದು, ಆಮೇಲೆ ಇಬ್ಬರು ಉಸಿರನ್ನು ಎಕ್ಸ್ಚೇಂಜ್ ಮಾಡೋದು, ಆಮೇಲೆ ಎನ್ನುತ್ತಿದ್ದ ಹುಡುಗನ ತೊಡೆಗೆ ಜಿಗುಟುವ ಋತ್ವಿ, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ ನಿಂಗೆ ಗೂಬೆ. ಅಣ್ಣ ಅತ್ತಿಗೆ ಇಲ್ವಾ ಅಲ್ಲಿ ಎಂದು ಜೋರು ಮಾಡಿದಾಗ, ನಿನ್ನ ಅಣ್ಣ ಅತ್ತಿಗೆ ಏನು ಇನ್ನು ಚಿಕ್ಕ ಮಕ್ಕಳಾ, ಅವರೇ ಅಪ್ಪ ಅಮ್ಮ ಆಗ್ತಾ ಇದ್ದಾರೆ, ಅಷ್ಟಕ್ಕೂ ಅವರಿಬ್ಬರು ನಿದ್ರೆ ಕಣೆ, ಹಾಗೊಂದು ಫಸ್ಟ್ ನೈಟ್ ಮಾಡ್ಕೋಬೇಕು ಅನ್ನೋದು ನನ್ನ ಡ್ರೀಮ್ ಕಣೆ ಇವಳೆ, ಈಗ ಹೇಳು ನಾವು ಕೂಡ ಪ್ರಾಪರಾಗಿ ಫಸ್ಟ್ ನೈಟ್ ಮಾಡಿಕೊಳ್ಳೋಣ ಎನ್ನುತ್ತಾನೆ. ನನ್ನ ಕರ್ಮ, ಅದೇನಂತ ಗಂಟು ಬಿದ್ಯೋ ನೀನು, ಎಲ್ಲ ಹೀಗೆ ಏನೇನೋ ಆಸೆಗಳು ನಿಂಗೆ, ಎಲ್ಲ ವಿಚಿತ್ರ ಆಸೆಗಳೇ. ಅವತ್ತು ನೋಡಿದರೆ ಹಾಗೆ ಗಂಡನ ಅಧಿಕಾರ ಅದು ಇದು ಅಂತ ಭಾಷಣ ಮಾಡಿದೆ, ಈಗ ನೋಡಿದರೆ ಹೀಗೆ. ನಮ್ಮ ನಡುವೆ ಎಲ್ಲಾನು ಆಗಿದ್ರೂ ಮಂಚಾನ ಅಲಂಕಾರ ಮಾಡಿಕೊಂಡು ಫಸ್ಟ್ ನೈಟ್ ಅಂತೆ ಎಂದು ಜೋರು ಮಾಡುತ್ತಾ ಕಾರ್ ಡ್ರೈವ್ ಮಾಡುತ್ತಾಳೆ ಋತ್ವಿ. ಹೇಗೋ ಹೋಗುವುದು ತಡವಾಗುತ್ತದೆ ಎಂದು ತಿಳಿದಿದ್ದರಿಂದ ರಾತ್ರಿ ಹೊರಗಡೆಯೇ ಊಟ ಮುಗಿಸಿ ಮನೆಗೆ ಬರ್ತಾರೆ. ನಿವಿ ಮತ್ತು ಫರ್ಹಾನ್ ಪ್ರಸಾದ ಹಿಡಿದು ತಮ್ಮ ಮನೆಯ ಕಡೆಗೆ ಹೋದರೆ ಲೋಹಿತ್ ಮಾತ್ರ ರುಷ್ನ ಮನೆಯಲ್ಲೇ ಉಳಿಯುತ್ತಾನೆ. ಲೋಹಿತ್ ಮತ್ತು ರುಷ್ ಮಾತನಾಡುವಾಗ ಡ್ರೈವ್ ಮಾಡಿದ ಆಯಾಸದ ನೆಪ ಹೇಳಿ ಮಲಗಿ ಬಿಡುತ್ತಾಳೆ ಋತ್ವಿ. ಮಾರನೆಯ ದಿನ ಬೆಳಗ್ಗೆ ತಡವಾಗಿ ಎದ್ದ ಹುಡುಗಿಗೆ ಮೈಕೈಯೆಲ್ಲ ಭಾರ, ಕಣ್ಣುಗಳು ಸಹ ಭಾರವೇ ಎನ್ನುವಂತೆ ಕಣ್ತೆರೆಯಲು ಕಷ್ಟವಾದರೂ ಎದ್ದು ಕುಳಿತಾಗ ಅವಳಿಗೆ ಆಸರೆ ನೀಡುವ ರುಷ್, ನಿನ್ನೆ ಬೇಡ ಬೇಡ ಅಂದರೂ ಕೇಳದೆ ಟೆಂಪಲ್ ರನ್ನಿಂಗ್ ಮಾಡಿ ಉರುಳು ಸೇವೆ ಮಾಡಿದ್ಯಲ್ಲ, ಅದರ ಪರಿಣಾಮ ನಿಂಗೆ ಜ್ವರ ಬಂದಿದೆ, ಅದು ಹೈ ಫೀವರ್, ಫರ್ಹಾನ್ ಬಂದು ಇಂಜೆಕ್ಷನ್ ಕೊಟ್ಟು ಹೋದರೂ ನಿಂಗೆ ಎಚ್ಚರವೇ ಆಗಿಲ್ಲ ಎಂದಾಗ ಸುಮ್ಮನೆ ಅವನ ಎದೆಗೆ ಒರಗಿದ ಋತ್ವಿ, ಬಾಯೆಲ್ಲ ಒಣಗಿದ ಹಾಗೆ ಆಗಿದೆ, ನೀರು ಕೊಡು ಎನ್ನುತ್ತಾಳೆ. ಅಷ್ಟೊತ್ತಿಗೆ ಪೂರ್ತಿ ಚಟರ್ಜಿ ಪರಿವಾರ ಅವರ ರೂಮಿಗೆ ಬಂದಿತ್ತು. ಎಲ್ಲರೂ ಋತ್ವಿಯನ್ನು ಕಾಳಜಿ ಮಾಡುವವರೇ. ದಾಮಿನಿಯವರೇ ಅವಳಿಗೆ ಗಂಜಿ ಕುಡಿಸಿ ರೆಸ್ಟ್ ಮಾಡಲು ಹೇಳುತ್ತಾರೆ. ಅವಳನ್ನು ರೂಮಿಂದ ಆಚೆಗೆ ಬರದಂತೆ ಆಜ್ಞೆ ಮಾಡಿ ಅವಳ ಊಟ ತಿಂಡಿ ಎಲ್ಲವನ್ನೂ ರೂಮಿಗೆ ತಂದುಕೊಡುವ ಮೂಲಕ ಅವಳ ಪಾದವನ್ನು ಸಹ ನೆಲಕ್ಕೆ ಸೋಕದಷ್ಟು ಕಾಳಜಿ ಮಾಡುತ್ತಾರೆ. ಹಾಗೆ ದೇವಸ್ಥಾನದಿಂದ ಬಂದ ನಂತರ ಕೆಲಸಕ್ಕೆ ಹೋಗ್ತೀನಿ ಅಂದಿದ್ದ ರುಷ್ ಕೂಡ ತನ್ನ ಹೆಂಡತಿಗೆ ಹುಷಾರಿಲ್ಲ ಎನ್ನುತ್ತಾ ಅವಳ ಕಾಳಜಿ ಮಾಡುತ್ತಾ 2 ದಿನ ಪೂರ್ತಿ ಅವಳೊಂದಿಗೆ ಉಳಿಯುತ್ತಾನೆ. 2 ದಿನದಲ್ಲಿ ಋತ್ವಿ ಕೂಡ ಜ್ವರದಿಂದ ಚೇತರಿಸಿಕೊಳ್ಳುತ್ತಾಳೆ. ಮೂರನೆಯ ದಿನ ಗಂಡ ಹೆಂಡತಿ ಇಬ್ಬರೂ ಮೊದಲು ಅವಳ ಕಾಲೇಜಿಗೆ ಹೋಗಿ ಪ್ರಿನ್ಸಿಪಲ್ ಹತ್ರ ಮಾತಾಡಿ ಯಾವಾಗ ಸೆಮ್ ಎಕ್ಸಾಮ್ ಬರೆಯಬಹುದು ಎಂದು ತಿಳಿದುಕೊಂಡು ನಂತರ ಆಫೀಸಿಗೆ ಹೋಗುತ್ತಾರೆ.
ಹತ್ತಿರತ್ತಿರ ಒಂದು ತಿಂಗಳ ನಂತರ ಆಫೀಸ್ಗೆ ಬಂದ ಋಷ್ಯಂಕ್ ಚಟರ್ಜಿ ಎನ್ನುವ ಮಹಾಗರ್ವಿಷ್ಠನನ್ನು ಕಂಡ ಆಫೀಸ್ ಸಿಬ್ಬಂದಿಗಳೆಲ್ಲರೂ ಭಯಭಕ್ತಿಯಿಂದ ನಮಿಸಿ ಅವನು ಹುಷಾರಾಗಿ ಬಂದಿದ್ದಕ್ಕೆ ಅಭಿನಂದನೆಯನ್ನು ಸಹ ಹೇಳ್ತಾರೆ. ಅವರೆಲ್ಲರ ಅಭಿನಂದನೆಗೆ ಗಂಭೀರವಾಗಿ ಪ್ರತಿವಂದನೆ ತಿಳಿಸಿ ತನ್ನ ಕ್ಯಾಬಿನ್ಗೆ ಬರುವ ಹುಡುಗ ಕ್ಯಾಬಿನ್ ಬಾಗಿಲು ಹಾಕಿ ತನ್ನ ಹಿಂದೆಯೇ ಬಂದ ಋತ್ವಿಯನ್ನು ಬಳಸಿ, ನಾವಿಬ್ಬರೂ ಹೀಗಿದ್ದು ಎಷ್ಟು ದಿನ ಆಯಿತು ಅಲ್ವಾ ಎಂದರೆ, ಅವನ ಕೆನ್ನೆಗೆ ತಿವಿಯುವ ಋತ್ವಿ, ಎಲ್ಲರ ಎದುರು ಮಹಾ ಕೋಪಿಷ್ಟನ ಹಾಗೆ ಗಂಭೀರ ವ್ಯಕ್ತಿಯ ಹಾಗೆ ಗಡಿಗೆ ಗಾತ್ರ ಮುಖ ಮಾಡಿಕೊಂಡೇ ಇರ್ತೀಯ, ಆದರೆ ನನ್ನೆದುರು ಮಾತ್ರ ಈ ರೀತಿ ಕರಡಿ ಚೇಷ್ಟೆ ಶುರು ಮಾಡ್ತೀಯ ಎನ್ನುತ್ತಾಳೆ. ಹ್ಞೂ ಕಣೆಯವಳೆ, ಎಲ್ಲರ ಹತ್ರ ಈ ಥರ ಚೇಷ್ಟೆ ಮಾಡೋಕ್ಕೆ ಆಗುತ್ತಾ? ನನ್ನ ಹೆಂಡತಿಯ ಹತ್ರ ಮಾತ್ರ ಈ ರೀತಿ ಚೇಷ್ಟೆ ಮಾಡೋಕ್ಕೆ ಸಾಧ್ಯ ಎಂದು ನಗುವ ಹುಡುಗ ಏನೇ ಆದರೂ ಅವಳನ್ನು ಮಾತ್ರ ಬಿಡಲೊಲ್ಲ. ಋತ್ವಿ, ಅಯ್ಯೋ ಮಂಜುನಾಥ, ಇದು ಆಫೀಸು ಕಣೆಯ ಎಣ್ಣೆ ಮಾಸ್ಟರ್. ಒಂದು ತಿಂಗಳಿನಿಂದ ನೀನಿಲ್ಲ ಅಂತ ಬಾಕಿ ಇಟ್ಟಿರುವ ಕೆಲಸಗಳನ್ನು ಬೇಗ ಬೇಗ ಮುಗಿಸಬೇಕು ಅಲ್ವಾ? ಅದರ ಕಡೆ ಗಮನ ಕೊಡು. ನಾನೇನು ಊರು ಬಿಟ್ಟು ಓಡಿ ಹೋಗಲ್ಲ, ಸಂಜೆ ಮನೆಗೆ ತಾನೇ ಹೋಗ್ತೀವಿ. ಅಕಸ್ಮಾತ್ ಯಾರಾದರೂ ಒಳಗೆ ಬಂದರೆ ನಮ್ಮಿಬ್ಬರ ಮರ್ಯಾದೆ ಕತೆ ಏಳುಕುಂಡಲವಾಡ ಗೋವಿಂದ ಗೋವಿಂದ ಎಂದರೆ ಜೋರಾಗಿ ನಗುವ ರುಷ್, ಲೇ ಇವಳೆ, ನೀನು ಹೀಗೆಲ್ಲ ಮಾತಾಡ್ತಾ ಇದ್ರೆ ನಿನ್ನನ್ನೇ ಕಚ್ಕೊಂಡು ತಿನ್ನಬೇಕು ಅಂತ ಆಸೆ ಆಗುತ್ತೆ ಕಣೆ. ಅದಕ್ಕೆ ಹೇಳ್ತೀನಿ ಕೇಳು, ಸುಮ್ಮನೆ ಮೊನ್ನೆ ದೇವಸ್ಥಾನದಿಂದ ಬರುವಾಗ ನಾನು ಹೇಳಿದ ಆಸೆಗೆ ಓಕೆ ಹೇಳಿಬಿಡು. ಗಂಡನ ಆಸೆಗೆ ಇಲ್ಲ ಅಂತ ಹಠ ಮಾಡಿದರೆ ದೇವರು ಮೆಚ್ಚಲ್ಲ ಕಣೆ ಎನ್ನುತ್ತಾನೆ. ಅಪ್ಪ ದೇವ್ರೇ, ಈ ಥರ ಮೆಂಟಲ್ ಮಂಜ ಎನ್ನುವ ಮಾಸ್ಟರ್ ಪೀಸ್ ಇದೊಂದೇನಾ ಅಥವಾ ಇನ್ನು ಅಲ್ಲಲ್ಲಿ ಒಂದೊಂದು ಅಂತ ಇಟ್ಟಿದ್ದೀಯೋ ಹೇಗೆ ಎಂದು ತುಟಿ ಬಂಧಿಸಿ ನಗುತ್ತಾ, ಆಯಿತು ಬಿಡು, ನಿನಗೆ ಹೇಗೆ ಇಷ್ಟವೋ ಹಾಗೆ ಇರೋಣಂತೆ, ಮೊದಲು ಕೆಲಸದ ಕಡೆ ಗಮನ ಕೊಡು ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ ಋತ್ವಿ. ನೀನು ಹೀಗೆ ನನ್ನ ಕಣ್ಣೆದುರಿಗೆ ಇದ್ದರೆ ಕೆಲಸ ಮಾಡೋಕ್ಕೆ ಆಗುತ್ತಾ ಪಿಶಾಚಿ? ಮದುವೆಗೆ ಮುಂಚೆನೇ ನೀನಿರುವಾಗ ನಾನು ಕೆಲಸ ಮಾಡ್ತಾ ಇದ್ದಿದ್ದೆ ಆ ಚಂದ. ಮದುವೆ ಆದ ನಂತರವಂತೂ ಫುಲ್ ಲೈಸೆನ್ಸ್ ಬೇರೆ ಸಿಕ್ಕಿತ್ತು. ಆದರೂ ಏನೋ ನೀನು ಕಾಲೇಜಿಗೆ ಹೋದ ನಂತರ ಕೆಲಸದ ಕಡೆ ಗಮನ ಕೊಡ್ತಾ ಇದ್ದೆ. ಇನ್ನೀಗ ನಿನ್ನ ಎಕ್ಸಾಮ್ ಶುರುವಾಗುವ 15 ದಿನದವರೆಗೂ ನಿನ್ನನ್ನು ಹೀಗೆ ಆಫೀಸಿಗೆ ಕರ್ಕೊಂಡು ಬರೋದೇ, ಕೆಲಸಕ್ಕೆ ಹೊಗೆ ಹಾಕೋದೆ ಎನ್ನುತ್ತಾ ನಗುತ್ತಾ ಅವಳನ್ನು ಗೋಡೆಗೆ ಒರಗಿಸಿ ಅವಳ ಮೊಗವನ್ನೆಲ್ಲ ಮುದ್ದಿಸುವ ಋಷ್ಣ ಫೋನ್ ರಿಂಗಣಿಸಲು, ಥೂ, ಇದ್ಯಾವ ಕರಡಿ ನನ್ನ ಮಗ ಕಾಲ್ ಮಾಡ್ತಾ ಇರೋದು ಅಂತ ಗೊತ್ತಿಲ್ವಲ್ಲ, ಸರಿಯಾದ ಟೈಮ್ಗೆ ಕಾಲ್ ಮಾಡ್ತಾ ಇದ್ದಾನೆ. ಹತ್ತಿರತ್ತಿರ ಒಂದು ತಿಂಗಳ ನಂತರ ನನ್ನ ಹೆಂಡತಿಗೆ ಹತ್ತಿರ ಆಗ್ತಾ ಇದ್ದೆ, ಅದನ್ನು ಕೂಡ ಸಹಿಸೋಕೆ ಆಗ್ತಾ ಇಲ್ವಲ್ಲ. ಈಗ ಕಾಲ್ ಮಾಡಿರೋದು ಗಂಡೇ ಆಗಲಿ ಹೆಣ್ಣೇ ಆಗಲಿ, ನನ್ನ ರಸ ನಿಮಿಷಕ್ಕೆ ಕಲ್ಲು ಹಾಕಿದ ಪಾಪಕ್ಕೆ 40 ವರ್ಷ ತುಂಬುವವರೆಗೂ ಅವರಿಗೆ ಮದುವೆ ಆಗೋದೇ ಬೇಡ ಎಂದು ಗೊಣಗುತ್ತಲೇ ತನ್ನ ಫೋನ್ ನೋಡಿ, ಇದ್ಯಾವುದೋ ಹೊಸ ನಂಬರ್ ಕಣೆ ಎನ್ನುತ್ತಾ ಕರೆ ಸ್ವೀಕರಿಸುತ್ತಾನೆ ರುಷ್.
ಆದರೆ ಕರೆ ಸ್ವೀಕರಿಸಿದ ನಂತರ ಅತ್ತಲಿಂದ ಬಂದ ವಿಷಯವನ್ನು ಕೇಳುತ್ತಾ ಅವನ ಮುಖದ ಬಣ್ಣ ಬದಲಾಗಿ ಹೋಗಿತ್ತು. ಇದುವರೆಗೂ ಋತ್ವಿಯನ್ನು ಕಾಡುತ್ತಲಿದ್ದ ಹುಡುಗನ ಮುಖದ ಮೇಲಿನ ನಗು ಮಾಯವಾಗಿತ್ತು. ಸರಿ, ನಾನೀಗ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿ ಅವಳ ಕಡೆ ತಿರುಗಿದವನು ಈಗ ಹಳೆಯ ಋಷ್ಯಾಂಕ್ ಚಟರ್ಜಿಯೇ ಆಗಿದ್ದ. ಅಂದರೆ ಅದೇ ಕೋಪಿಷ್ಟ, ಅದೇ ಮಹಾಗರ್ವಿಷ್ಠ ಋಷ್ಯಾಂಕ್ ಚಟರ್ಜಿಯ ಹಾಗೆ ಕಾಣುತ್ತಿದ್ದ. ಅವನನ್ನು ಕಂಡ ಋತ್ವಿ, ಏನಾಯಿತು, ಯಾರು ಕಾಲ್ ಮಾಡಿದ್ದು ಎನ್ನಲು, ಪೊಲೀಸ್ ಸ್ಟೇಷನ್ನಿಂದ ಕಾಲ್ ಬಂದಿತ್ತು ಕಣೆ ಇವಳೆ, ನನಗೆ ಆಕ್ಸಿಡೆಂಟ್ ಮಾಡಿಸಿದ್ದು ಯಾರು ಅಂತ ಗೊತ್ತಾಯಿತು ಎನ್ನುತ್ತಾನೆ ಋಷ್. ಆಗ ಹುಬ್ಬು ಬೆಸೆದ ಋತ್ವಿ ಯಾರದು ಎಂದು ಆತಂಕ ತೋರಲು, ಆ ಬೋಳಿ ಮಗ ನೀಲೇಶ್ ಕಣೆ ಇವಳೆ, ಹೋಗ್ತೀನಿ ಇರು, ಅವನ ತಿಥಿ ಮಾಡದೆ ಹೋದರೆ ನಾನು ಋಷ್ಯಾಂಕ್ ಚಟರ್ಜಿಯೇ ಅಲ್ಲ, ನನಗೆ ಆಕ್ಸಿಡೆಂಟ್ ಮಾಡಿಸಿ ಕೊಲ್ಲೋದಕ್ಕೆ ನೋಡ್ತಾನಾ ಆ ಇನ್ ಫುಲ್ BP BP sound. ಅಂದರೆ ಅಷ್ಟು ಕೆಟ್ಟ ಪದಗಳಲ್ಲಿ ಬೈತಾ ಇದ್ದಾನೆ ನಮ್ಮ ಋಷ್ಯಾಂಕ್ ಚಟರ್ಜಿ. ಸಾಲದಕ್ಕೆ ಫರ್ಹಾನ್ ಮತ್ತು ಲೋಹಿತ್ಗೂ ಪೆಟ್ಟಾಯಿತು. ನನ್ನನ್ನು ಮುಟ್ಟಲು ನೋಡ್ತಾನೆ ಅಂದರೆ ಅವನಿಗೆಂಥ ಬಂಡ ಧೈರ್ಯ ಇರಬಹುದು. ಇವತ್ತು ಅವನ ಧೈರ್ಯವನ್ನೆಲ್ಲ ಕಸಿದುಕೊಂಡು ಬರ್ತೀನಿ. ಅವನು ಅವನ ಅಪ್ಪನಿಗೆ ಹುಟ್ಟಿದರೆ ನನ್ನಿಂದ ತಪ್ಪಿಸಿಕೊಂಡು ಬಿಡಲಿ ನೋಡ್ತೀನಿ ಎಂದು ದವಡೆ ಬಿಗಿದು ಹಲ್ಲು ಕಚ್ಚಿ ಹೊಲಸು ಹೊಲಸು ಮಾತುಗಳಲ್ಲಿ ಬೈಯಲು ಶುರು ಮಾಡಿದ್ದ ಋಷ್. ಅವನು ಬಳಸುವ ಆ ಕೆಟ್ಟ ಪದಗಳನ್ನು ಕೇಳಲಾಗದೆ ಕಿವಿ ಮುಚ್ಚಿದ ಋತ್ವಿ, ಮೊದಲು ಸ್ಟೇಷನ್ಗೆ ಹೋಗಿ ಏನು ಎತ್ತ ವಿಚಾರಿಸಿ ನೋಡೋಣ ನಡಿ ಎಂದು ಬಲವಂತವಾಗಿ ಅವನ ಕೈ ಹಿಡಿದು ಆಚೆಗೆ ಕರೆದುಕೊಂಡು ಹೋಗುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನು ಒಂದೆರಡು ಸಾಲುಗಳಲ್ಲಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.